ಬರ್ಪ ಕುಂದ್ರ ಬಾ.
ಮತ್ತೇನು ಕುಂದ್ರದ ಅತ್ತಿಯರ, ಆಕಿನ ಕಳಿಸ್ಬಿಡ್ರಲ್ಲ.
ಅಯ್ಯೋ ಬರ್ತಾಳಪ್ಪ ಬರ್ತಾಳ, ನೀ ಕುಂದ್ರ ಬಾ. ಒಳಗೆ ತಯಾರಾಗಕತ್ತಾಳ, ಅರ್ಬಿ ಗಿರ್ಬಿ ಎಲ್ಲ ಇಟ್ಕೋಬೇಕಲ್ಲ ಮತ್ತೆ ಬ್ಯಾಗ್ಗೆ. ಅದಕ್ಕೆ ಈಗ ಕುಂದ್ರ ನೀನು, ಬರ್ತಾಳ. ನೀನು ಮೊದಲು ಊಟ ಗೀಟ ಮಾಡು.
ಅತ್ತಿಯರ, ನಾ ಊಟ ಮಾಡ್ಕೊಂಡ ಬಂದೀನಿ, ನನಗೆ ಊಟದೆಲ್ಲ ಏನೂ ಬೇಡ. ಯಾಕಂದ್ರೆ ನಾನು ಈಗ ಅಲ್ಲಿ ಹೊರಗೆ ನಾನು ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆಗೆ ಅಡ್ಡಾಡವ, ಮತ್ತು ಅಲ್ಲೆಲ್ಲ ಅವ್ರು ಉಣ್ಣು ಹೊತ್ನೆ ನಾನೇನು ಬಿಡ್ತಾರನ, ಹಾಗಾಗಿ ನಮ್ಮದು ಅವ್ರದ್ದು ಎಲ್ಲಾರ್ದು ಮಾತುಕತೆ ಒಳಗೆ ಊಟ ಆಗ್ಬಿಟ್ಟಿರ್ತೈತಿ. ಯಾಕಂದ್ರೆ ಉಣ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ ನೋಡ್ರಿ. ಅದಕ್ಕೆ
ಹಂಗಾರ ಮನೆ ಒಳಗೆ ಎಷ್ಟು ಚಲೋ ಅಡುಗೆ ಮಾಡಿದ್ನಲ್ಲಪ್ಪ.
ಬೇಡ ಬೇಡ್ರಿ ಅತ್ತೀರ, ಅಡುಗೆ ಎಲ್ಲ ಏನು ಬೇಡ, ಆಕಿನ ಕಳಿಸ್ರಿ. ನನಗಿನ್ನೂ ಮತ್ತೆ ಟೈಮ್ ಇಲ್ಲ, ನಾ ಇನ್ನೂ ಹೋಗ್ಬೇಕು, ನಾನು ಬೇರೆ ಕೆಲಸ ಬೇರೆ ಅದಾವು.
ಭಾರಿ ಬಿಜಿ ಆಗ್ಬಿಟ್ಟಿಯನಪ್ಪ ನೀನು.
ರೊಕ್ಕ ಹಂಗೆ ಬರ್ತೈತೇನ್ರಿ ಅತ್ತಿಯರ? ಮತ್ತು ಈಡಾಗ ದುಡಿಯಾಕತ್ತಿಂದ ಈಡಾಗ ಕೆಲಸನೂ ಇರ್ತೈತಿ.
ಹಾಂ ಹಾಂ ಅದೇನೋ ಸರಿಯಪ್ಪ, ಈಡ ದುಡಿಯತ್ತಿಂದ ಈಡ ಕೆಲಸ ಇರ್ತದೆ ಬಿಡು. ಹೌದು ಅದು ಕರೆ. ಕುಂತು ನಿಂತು ನೀರು ಕುಡಿಯಾಕು ಪುರ್ಸತ್ತಿಲ್ದಂಗೆ ಆಗ್ಬಿಟ್ಟತ್ ನೋಡು. ತಡಿ ಕರಿತೀನಿ. ಸುಮತಿ, ಏ ಬರ್ಲಾ, ನಿಮ್ಮ ಅಪ್ಪ ಬಂದ ನೋಡೆ.
ಮಗನೇ ಬರ್ಪ.
ಎದಕ್ಕೆ ಹೋದ್ರಾತಿವ? ಒಳಗೆ ಕೆಲಸ ಮಾಡಕತ್ತಿಲ್ಲ, ತಯಾರಾಗಕತ್ತೀನಿ, ಒಂದು ಸ್ವಲ್ಪ ಪುರ್ಸತ್ ಮಾಡಂಗಿಲ್ಲಲ್ಲ. ಹ್ಞೂ ಹ್ಞೂ, ನಿನ್ನ ಗಂಡ ಬಂದ ನೋಡು. ಹಾಂ ಮಾತಾಡೆ, ಅದೇನು ಉಳ್ದಿದ್ದ ಕೆಲಸ ಐತ್ ಬೇಕಾರೆ ನಾ ಮಾಡ್ಲೇನ?
ಏನು ಬೇಡ, ನಾನೇ ಮಾಡ್ಕೊತೀನಿ.
ಹೆಂಗದಿ ಸುಮತಿ, ಆರಾಮದಿಯೇನ?
ನೀವಿಬ್ರು ಮಾತಾಡ್ತೀರಪ್ಪ, ನಾ ಒಂದು ಈಟ್ ಆ ಅಡುಗೆ ಮಾಡಿದ್ದೆ, ಹಂಗೆ ಹೆಂಗೆ ಕಳ್ಸೋದು ಅಂತೇಳಿ ಕಟ್ಕೊಂಬರ್ತೀನಿ ಅದನ್ನ ಅಷ್ಟು.
ಹ್ಞೂ ಚೆನ್ನಾಗೀನಿ, ನೀವು ಹೆಂಗದ್ರಿ?
ಹಾಂ ಆರಾಮದೇನಿ. ನೀ ಬರ್ತೀಯ ಅಂತ ಸುದ್ದಿ ಗೊತ್ತಾಗಿ ಕರ್ಕೊಂಡೋಗೋಣ ಅಂತ ಬಂದೆ.
ಖುಷಿಯಿಂದ ಬಂದರೆ ಏನು ಅತ್ತಿಯರು ಬಲವಂತ ಮಾಡಿ ಕಳ್ಸಿದ್ರ ನಿಮ್ಮನ್ನು? ಹ್ಞೂ
ಅಲ್ಲ, ಖುಷಿಯಿಂದ ಬರ್ಲಾರ್ದ ಬಲವಂತ ಮಾಡಿದ್ರಂತ ಬರಕಾಕಿತನ, ಖುಷಿಯಿಂದನ ಬಂದಿದ್ದೆ.
ಹ್ಞೂ ಸರಿ, ಹಾಂ ಆಯ್ತು. ಬಟ್ಟೆ ಎಲ್ಲ ಪ್ಯಾಕ್ ಆಗೈತೆ. ಆಮೇಲೆ ನಾನು ನಿಮ್ಮ ಜೊತೆಗೆ ಬರ್ಬೇಕಂದ್ರೆ ಕೆಲವು ಕಂಡೀಷನ್ಸ್ ಅದಾವೆ.
ಏನು ಏನು ನಿನ್ನ ಕರಾರ?
ನನ್ನ ಕರಾರ ಏನಿಲ್ಲ, 6 ಲಕ್ಷ ರೂಪಾಯಿ ಕೇಳಿದ್ರಂತ ಅವ್ವಾರು, ನೀವು ಕೊಡಲ್ಲ ಅಂದ್ರಂತ. ಹ್ಞೂ ಆಕಿ ಬಂದು ಬಾಳೆ ಮಾಡಲಿ, ಮನೆ ಬಿಡಿಸ್ಕೊಂಡು ಆಕಿ ಜೊತೆಗೆ ಜೀವನ ಮಾಡ್ತೀನಿ, 6 ಲಕ್ಷ ರೂಪಾಯಿ ಕೊಡಲ್ಲ ಅಂತ ಹೇಳಿದ್ರಂತೆ.
ನಿಜ ಹೇಳ್ಬೇಕಂದ್ರೆ ಈ ಮಾತು ಹೇಳಿದ್ ನಾನಲ್ಲ, ನಮ್ಮವ್ವ. ಆಮೇಲೆ ನಮ್ಮವ್ವ ನನಗೂ ಹೇಳಿ ಒಪ್ಸಿದ್ದು. ಏನು ಅದಕ್ಕೆ ನೀ ಬರ್ತೀಯ ಅನ್ನೋ ಸುದ್ದಿ ಗೊತ್ತಾದ್ಮೇಲೆ ನಿಮ್ಮ ಅವ್ವಾರ ಫೋನ್ ಹಚ್ಚಿದ್ದಕ್ಕೆ ಅತ್ತಿಯರು ನಾ ಬಂದಿದ್ದು ಕರ್ಕೊಂಡು ಹೋಗಕ್ಕೆ. ಸರಿ, ಆ ಮನೆ ಬಿಡಿಸ್ಕೊಳ್ಳೋಣಂತ ಬಿಡಿಸ್ಕೊಂಡು ಅಲ್ಲೇ ಚಂದ ಬಾಳೆ ಮಾಡ್ಕೊಂಡು ಹೋಗೋಣ. ಆದದ್ದು ಆತ, ಏನು ಇಷ್ಟು ದಿನ ಇನ್ಮ್ಯಾಗೂ ಅದನ್ನ ಮಾಡ್ಕೊಂಡು ಹೋಗೋದನ, ಜೀವನ ಸರಿ ಮಾಡ್ಕೊಳ್ಳೋದು ಬೇಡನ. ನೀನು ದುಡಿಯಾಕತ್ತಿ, ನಾನು ದುಡಿತಾ ಇದೀನಿ, ಇಬ್ರು ದುಡಿತಾ ಇದೀವಿ. ಮೊದಲು ಹಂಗಲ್ಲ, ಇಬ್ರು ದುಡಿದ್ರು ಸಾಲ ಹರಿಯಾಕ ಸಾಲ್ತಿದ್ದಿಲ್ಲ. ಈಗ ಹಂಗಲ್ಲ, ಇಬ್ರು ದುಡಿತಾ ಇದೀವಿ. ನಂಗೆ ಈಗ ಸಾಲ ಟೆನ್ಷನ್ ಇಲ್ಲ. ಎಷ್ಟೋ ಸಾಲ ಹರ್ಕೊಂಡೇನಿ ಗೊತ್ತನ. ಸಣ್ಣ ಪುಟ್ಟ ಎಲ್ಲೇ ಒಂದೆರಡು ಕೈಗಳ ಉಳಿದಿರ್ಬೇಕು, ಅದನ್ನು ಹರ್ಕೋತೇನೆ. ಈಗ ಇರೋದಂದ್ರೆ ಮನಿ ಮೇನ್ 10 ಲಕ್ಷ ರೂಪಾಯಿ ಬಿಡಿಸ್ಕೋಬೇಕಾಗಿರೋದು. ಅದನ್ನ ಮನಿ ಒಂದು ಒತ್ತಿ ಹಾಕಿದ್ ಬಿಡಿಸ್ಕೊಂಡ್ವಿ ಅಂದ್ರೆ ನಮ್ಗೆ ಅದೂ ಇಲ್ಲ ಟೆನ್ಷನ್. ಅದ್ರ ರೊಕ್ಕನೂ ನನ್ನ ಕಡೆ ಐತಿ. ನೀ ಹ್ಞೂ ಅಂದ್ರೆ ಅದನ್ನ ಬಿಡಿಸ್ಕೊಂತೀನಿ. ಬಿಡಿಸ್ಕೊಂಡ್ಮೇಲೆ ಚಂದ ಜೀವನ ಮಾಡೋಣಂತ. ಏನಂತಿ?
ಹ್ಞೂ ಆತು, ಹಂಗೆ ಮಾಡೋಣಂತ. ಆದ್ರೆ ಹೋದ ತಕ್ಷಣ ಇಲ್ಲಿಂದ ಬಿಡಿಸ್ಬೇಕಾ ಮನಿನ? ಭಾಳ ದಿನ ಹೆಚ್ಚಿಗೆ ದಿನ ತಡ್ಕೊಳಲ್ಲ ನಾನು.
ಯಾಕ ಬಿಡಿಸ್ತೇನೆ ಅಂತ ಹೇಳೇನಲ್ಲ ನಾನು.
ಬಿಡಿಸ್ತೀನಿ ಅಂತ ನೀವು ಹೇಳಿರಿ, ಅದನ್ನೇ ಭಾಳ ದಿನ ಟೈಮ್ ತೊಗೊಂಡ್ರೆ ನಾನು ಕೇಳಂಗಿಲ್ಲ. ನನಗೆ ಬಿಡಿಸ್ತೀನಿ ಅಂದ ತಕ್ಷಣ ಬಿಡಿಸ್ಬಿಡ್ಬೇಕು.
ಸರಿ ಆತ. ಆದ್ರೆ ಮನಿ ಬಿಡಿಸಿದ್ಮೇಲೆ ಮತ್ತೇನಾರ ಜಗಳ ತೆಗಿಯೋದು ಏನಾರ ಆಯ್ತಾ?
ಇಲ್ಲಪ್ಪ, ಜಗಳ ನಾ ಯಾಕೆ ತೆಗಿಲಿ? ಜೀವನ ಮಾಡೋಣ ಜೊತೆಗೆ ಅಂತೇಳಿ ಹೊಂಟಿರೋದು, ಮತ್ತೆ ಯಾಕೆ ಜಗಳ ತೆಗಿಲಿ? ಹಂಗಂತ ನೀವು ಮಾಡಿದ್ದ ಕೆಲವು ತಪ್ಪುಗಳನ್ನ ಕ್ಷಮಿಸಿನಿ ಅಂತ ಅನ್ಕೋಬೇಡ್ರಿ. ಎಲ್ಲ ಪೂರ್ತಿ ಸರಿ ಹೋಗೋ ಮಟ್ಟ ನಾ ಯಾವುದು ಕ್ಷಮಿಸಂಗಿಲ್ಲ. ನಿಮ್ಮ ಜೊತೆಗೆ ಬರಾಕ ಮನಸ್ಸು ಇದ್ದಿದ್ದಿಲ್ಲ ನನಗೆ. ಆದರೆ ಏನು ಮಾಡ್ಬೇಕು, ನಮ್ಮವ್ವ ಭಾಳ ಬಲವಂತ ಮಾಡಕತ್ಲ, ಅದಕ್ಕೆ ಆಕಿ ಮನಃಶಾಂತಿಗಾರ ಬರ್ಬೇಕಲ್ಲ ನಿಮ್ಮ ಜೊತೆಗೆ ಅಂತ ಬರ್ತಾ ಇರೋದೀಗ.
ಹಂಗೆ ಇಷ್ಟ ಇಲ್ದ ಅಷ್ಟೊಂದು ಬೇಜಾರು ಮಾಡ್ಕೊಂಡು? ಹ್ಞೂ, ಇಲ್ಲಿ ಬಿಡು, ಅದ್ರಾಗೂ ನ್ಯಾಯ ಐತಿ. ಯಾಕಂದ್ರೆ ನಾನು ನಡ್ಕೊಂಡಿದ್ದ ರೀತಿನೂ ಹಂಗೆ ಇತ್ತು, ನಿಂಗೆ ಬೇಜಾರಾಗೈತಿ. ಆದ್ರೆ ಇನ್ನು ಮುಂದೆ ಹಂಗೆ ಆಗಲ್ಲ. ಏನು ಇನ್ನು ಮುಂದೆ ಹಂಗಾಗಲ್ಲ, ಇಬ್ಬರು ಚಂದಾಗಿರೋಣಂತ, ಚಂದಾಗಿ ಜೀವನ ಮಾಡೋಣಂತ. ಏನಂತಿ?
ಸರಿ ಆಯ್ತು. ಆದರೆ ಇಷ್ಟೆಲ್ಲ ದುಡ್ಡು ನಿಮ್ಮ ಹತ್ರ ಹೆಂಗೆ ಬರ್ತೈತಿ? ಹ್ಞೂ, ಎದರಿಂದ ಬರ್ತೈತಿ? ಅಲ್ಲ, ಯಾವ ಮನುಷ್ಯನೂ ಬರೀ ಬರೋ ಸ್ಯಾಲ್ರಿ ಒಳಗೆ ಇಷ್ಟೆಲ್ಲ ಮಾಡ್ಕೊಳಕ್ಕಾಗಲ್ಲ. ಇಷ್ಟೆಲ್ಲ ಹೆಂಗೆ ಅಂತನ್ನೋದೇ ನನಗೆ ದೊಡ್ಡ ಯಕ್ಷ ಪ್ರಶ್ನೆ ಆಗ್ಬಿಟ್ಟದ.
ಹಂಗೆ ಯಾಕಂತಿ? ಯಕ್ಷ ಪ್ರಶ್ನೆ ಆಗೈತಿ ಅಂತೇಳಿ. ಅಲ್ಲ, ಯಾವ ಮನುಷ್ಯನೂ ಮಾಡ್ಕೊಳಕ್ಕಾಗಲ್ಲ ಅಂತ ನೀ ಯಾಕಂತಿ? ಅದು ನಾನು ಒಂದು ಸ್ವಲ್ಪ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೈಯಾಗಲ್ಲ ಕೆಲ್ಸಕ್ಕೆ ಹೊಂಟಿರೋದು, ಹಾಗಾಗಿ ಸ್ವಲ್ಪ ನನಗೆ ಭಾಳ ಬೇಗ ರೊಕ್ಕದ್ದು ಸಾಲು ಆಗ್ತೈತೆ ಅಷ್ಟೇ. ನಿನಗೆ ಯಾಕೆ ಅದು ಚಿಂತೆ? ಜೀವನ ಚಂದ ನಡಿಬೇಕು, ಮನೆ ಚಂದಾಗಿರ್ಬೇಕು, ಮನೆ ಅಂತೇಳಿ ಯಾವ ಸಾಲಗಾರರು ಬರಬಾರ್ದು ಅಷ್ಟ ಹೋದಿಲ್ಲ. ನಾವು ಗಂಡ್ಮಕ್ಳು ಏನಾರ ಮಾಡಿ ದುಡಿಲಿ, ಅದು ನಿಮ್ಗೆ ಹೆಣ್ಮಕ್ಳಿಗೆ ಬೇಡ. ಆದ್ರೆ ಅನ್ಯಾಯವಾಗಿ ಏನು ದುಡಿತಾ ಇಲ್ಲ ತಗೋ.
ಅನ್ಯಾಯವಾಗಲ್ವಾ? ನ್ಯಾಯದ ದಾರಿ ಒಳಗೆ ಇಷ್ಟೆಲ್ಲ.
ಈಗೇನು ಇದನ್ನ ಮಾತಾಡ್ತಿರೋದ? ಇದನ್ನ ಮಾತಾಡಕ ಕರ್ಸಿಯ ನನ್ನ? ನಮ್ಮವ್ವ ಹೇಳಿದ್ಲು, ನೀವು ಹೋದ ತಕ್ಷಣ ಬರ್ತಾಳ ಹೋಗಪ್ಪ, ಚಂದಾಗಿ ಮಾತಾಡಿ ನಾಲ್ಕು ಕರ್ಕೊಂಬಾ ಅಂತ ಹೇಳಿದ್ಲು. ನೀ ನೋಡಿದ್ರೆ ಇದನ್ನೇ ತಗೊಂಡು ನಿಂತಿ. ನೋಡು, ನಾನು ವಾಪಸ್ ಮೊದ್ಲಿನಂಗಲ್ಲ, ಈಗ ನಾನು ಖಾಲಿ ಇರಂಗಿಲ್ಲ, ಬ್ಯುಸಿ ಅದೇನಿ. ಈಗ ವಾಪಸ್ ನಿನ್ನ ಮನೆಗೆ ಬಿಟ್ಟು ನಾನು ಮತ್ತೆ ನನ್ನ ಕೆಲ್ಸಕ್ಕೆ ಹೋಗ್ಬೇಕು. ಅಲ್ಲೇ ನನಗೆ ನಮ್ಮ ಸರ್ಗಳು ಬರಕ್ಕೆ ಹೇಳ್ಯಾರ. ಏನು ಅರ್ಜೆಂಟ್ ಕೆಲವೊಂದು ನನ್ನ ಕೆಲಸಗಳು ನನಗಾಗಿ ಕಾದಿರ್ತಾವು, ನಾವು ಹೋಗ್ಬೇಕು. ಏನು?
ಸರಿ ಆಯ್ತು.
ಹೋಗು, ಬ್ಯಾಗ್ ತರ ಹೋಗು.
ಹೋಗ್ ಸುಮತಿ, ಬ್ಯಾಗ್ ತರ ಹೋಗು.
ಹ್ಞೂ ಆತು.
ಇದ್ರಾಗ ಅಡಿಗೆ ಕಟ್ಟೇನಿ, ಊಟ ಮಾಡ್ರಿ. ಹ್ಞೂ ನೋಡಪ್ಪ, ಏನಾರ ಒಂದು ಮಾತಂದ್ಲ ಬೇಜಾರು ಮಾಡ್ಕೋಬೇಡ. ಆಕಿ ಬರಾಕ ಒಪ್ಪಿದ್ದಿಲ್ಲ, ನಿನಗೆ ಗೊತ್ತಾಕಿ ಭಾಳ ಮಂಡ್ ಹಠ ಆಯ್ತು ಅಂತೇಳಿ. ಅಲ್ಲ ಮತ್ತು ಮಾಡಿದ್ದು ಅಂತವೇ ಇದು ಬಿಡು. ಈಗೂ ಆಕಿಗೆ ಇಷ್ಟನೇ ಇದ್ದಿದ್ದಿಲ್ಲ, ಭಾಳ ಬಲವಂತ ಮಾಡಿ ಒಪ್ಸಿ ಆಕಿನ. ಏನು ಆಕಿಗೆ ಹಂಗಲ್ಲವ ಹಿಂಗೆ, ನೀನು ಇನ್ಮ್ಯಾಗ ಅವ ನಿನಗೇನು ಬೇಜಾರು ಮಾಡಂಗಿಲ್ಲ, ಹೋಗು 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 ಅಂತೇಳಿ ಒಪ್ಸಿ ಈಗ ನಾನು ಆಕಿನ ಕಳಿಸ್ತಾ ಇರೋದು. ಅದಕ್ಕೆ ಇನ್ಮ್ಯಾಗ ಒಟ್ಟ ಬೇಜಾರಾಗ್ಲಾರ್ದಂಗೆ ನೋಡ್ಕೊರಪ್ಪ ಆಕಿನ, ಚಂದಾಗಿ ನೋಡ್ಕೊ, ಚಂದಾಗಿ ಜೀವನ ಕಟ್ಕೋರಿ. ನಿಮ್ಮವ್ವ ಆತು ನಾನಾತು ಬಯಸೋದು ಇಷ್ಟ, ಚಂದಾಗಿರಲಿ ಅನ್ನೋ ಕಾರಣ ಅಷ್ಟೇ.
ಆತು ರೀತಿಯರ, ಇನ್ಮ್ಯಾಗ ಏನ ಹಂಗೆ ಆಗಲ್ಲ ತಗೋರಿ.
ಹಾಂ ತಂದೆ ಬ್ಯಾಗ್? ಹಾಂ ಸರಿ, ಹುಷಾರವ, ಏನು ಚಂದಾಗಿರವ.
ನಾನು ಹುಡುಗನ ಕರ್ಕೊಂಡು ಹೊರ ಹೋಗಿರ್ತೀನಿ ಬಾ.
ನೋಡು, ಮನೆ ಬಿಡಿಸ್ಕೋಬೇಕನ್ನೋ ಉದ್ದೇಶಕ್ಕೆ ಹೊಂಟಿ ಬಗನ ಏನಾರ ಭಾಳ ಚಲೋ ಇದ್ದ ಎಲ್ಲ ನೆಟ್ಗೈತಿ ಅಂದ್ರೆ ಇದ್ದು ಬಿಡವ. ಏನು ಆರಾಮಾಗಿರ ಏನು.
ನೀ ಬೇಕಾದ ಹೇಳಿದ್ರೆ ನಾ ಅವನ ಜೊತೆ ಬಾಳೆ ಮಾಡೋದಿಲ್ಲ ಅಷ್ಟೇ. ಏನು ಮನೆ ಬಿಡಿಸ್ಕೊಳ್ಳೋ ಸಂಬಂಧ ಹೊಂಟಿರೋದಷ್ಟೇ. ಈಗ ಮನೆ ಒಂದು ಬಿಡಿಸ್ಕೊಲೆ, ಆಮೇಲೆ ಮತ್ತೆ ಇಲ್ಲಿಗೆ ಬರ್ತೀನಿ.
ಆತಾತು ನೋಡೋಣಂತ. ಸರಿ ಈಗ ಹೋಗು, ಸಿಟ್ ಸಿಟ್ ಮಾಡಕ್ಕೆ ಹೋಗ್ಬೇಡ, ಚಂದಾಗಿ ಜೀವನ ಮಾಡು. ಏನು ಏನು ಅನ್ನಕ್ಕೆ ಹೋಗ್ಬೇಡ, ನಾ ಹೇಳೇನ ಅವಂಗೂ.
ಹ್ಞೂ ಆತು, ನೀವು ಹುಷಾರಿ. ಅದ್ಗೆ ಏನು ಹೊರಬಟ್ಟು ಹಚ್ಚಬೇಡ, ಚಂದಾಗಿರು, ಜಗಳ ಮಾಡಬೇಡ. ಹ್ಞೂ
ಆತಾತು, ಅಲ್ಲಿ ಹೋದ್ಮೇಲೆ ಇಡಿವೆ ಗಿಡಿವೆ ಮಾಡಬೇಡ.
ನಾನು ಯಾಕವ ವಿಡಿಯೋ ಮಾಡಬಾರ್ದು? ನನ್ನ ಕೆಲಸ ನಾನು ಮಾಡ್ತೇನೆ, ಅಲ್ಲಿದ್ರು ಮಾಡ್ತೇನೆ, ಇಲ್ಲಿದ್ರು ಮಾಡ್ತೇನೆ. ನಾನು ಇವ್ನು ನಂಬ್ಕೊಂಡು ನಾನು ಅದನ್ನು ಕೈ ಬಿಡಲ್ಲ, ನಾನು ಅದನ್ನು ಮಾಡತೇನೆ. ನನಗೆ ಒಂದು ಟೈಮ್ನಾಗ ಅದೇ ಕೈ ಹಿಡ್ದಿರೋದು, ನಾನು ಅದನ್ನೇ ಮಾಡ್ತೀನಿ. ಈಗೂ ಏನು ನಾನೇನು ವಿಡಿಯೋ ಮಾಡಿಲ್ಲ ಅಂತ ತಿಳ್ಕೊಬೇಡ. ನಾನು ಕರ್ಕೊಂಡು ಹೋಗಕ್ಕೆ ನನ್ನ ಗಂಡ ಬಂದಾನಂತ ವಿಡಿಯೋನು ಮಾಡಾತು ಅಲ್ಲಿ ಇತ್ಕೊಂಡು ಸೈಡಿಗೆ. ಏನು ನಾನು ಬಟ್ಟೆ ತುಂಬ್ಕೊಳ್ಳೋದು ವಿಡಿಯೋ ಮಾಡೀನಿ, ಇವಾಗ ಹೋಗ್ತಾ ಇರೋದನ್ನ ಸೀದಾ ಅಲ್ಲಿ ಹೋಗಿಂದ ವಿಡಿಯೋ ಮಾಡ್ತೀನಿ. ಹ್ಞೂ ಜನಕ್ಕೆ ಗೊತ್ತಿರ್ಬೇಕಲ್ಲವ, ಅದಕ್ಕೆ ಇಂಥದ್ದೆಲ್ಲ ಜನ ನೋಡ್ತಾರೆ ಅದಕ್ಕೆ.
ಏನವ ನಾ ಇನ್ನು ಹೆಚ್ಚಿಂದ ಏನು ಹೇಳಲ್ಲ, ನೋಡು ಹುಷಾರೇ.
ಹ್ಞೂ ಆತು. ಅಣ್ಣ ಕೂಟ ಅತ್ತಿಯಮ್ಮ ಕೂಟ ಜಗಳ ಮಾಡಬೇಡ, ಚಂದಾಗಿರು.
ಹ್ಞೂ ಆತು ಬಾ.
ಇದು ಶಾಂತ, ನಿನ್ನ ಶೇಂಗಾ ಹೋಳಿಗೆ ಆಮೇಲೆ ಅದು ಎಳ್ಳು ಹೋಳಿಗೆ ಮಾಡಿದ್ದೆಲ್ಲ, ಅದನ್ನು ಕೇಳ್ತಾ ಇದಾರೆ ಜನ. ನಾನು ನೋಡಿದ್ರೆ ಪೂರ್ತಿ ಬ್ಯುಸಿ ಅದೀನಿ ನನ್ನ ಕೆಲಸದಾಗ, ಈಗ ಇದನ್ನ ಬೇರೆ ಹಮ್ಕೊಂಡ್ಬಿಟ್ಟೆ ನೀನು.
ಅಯ್ಯೋ ಯಾಕ್ರಿ ಹಂಗಂತೀರಿ? ಎಳ್ಳು ಹೋಳಿಗೆ ಶೇಂಗಾ ಹೋಳಿಗೆ ಕೇಳ್ತಾ ಇದಾರ.
shantakka, ನಿನ್ನೆ ಎರಡು ನನ್ನ ಮಕ್ಕಳಿಗೆ ತಗೊಂಡೋದ್ರೆ ನನ್ನ ಮಕ್ಕಳ ಎಷ್ಟು ರುಚಿಗೆ ಒಂದು ಗೊತ್ತನ?
ಹೌದು shantakka, ನೀನ್ ನಮಗೂ ಕೊಟ್ಟಿದ್ದಲ್ಲ, ರುಚಿ ಆಗ್ಯಾವ. ನಮ್ಮ ಮನೆಯವ್ರು ಅದ ಅನ್ನತ್ತಿದ್ರ ಚಲೋ ಆಗ್ಯಾವ ನೋಡು, ಒಂದ್ ಮಾಡಾರ ಇಡು ಮನ್ಯಾಗ ಅಂತೇಳಿ. ಹೌದಾ, ಮಾಡ್ಬೇಕವ ಹಂಗಾರ. ನಿಮ್ದು ನಿನ್ನೆ ಬಿರಿಯಾನಿಗೆ ಮಾಡಿತ್ತೆ. ಹಾ, ಬಿರಿಯಾನಿದು ಜೊತೆ ನಮ್ದು ಫಸ್ಟ್ ಇದು ಹೋಳಿಗೆದು ಕೊಟ್ಟೆ ತಿನ್ಬಿಟ್ಟು ನಮ್ದು ಮರದು ಇದಾರೆ ಅಲ್ಲ, ಬಿರಿಯಾನಿದು ಬಿಟ್ಬಿಟ್ಟು ಇದೆ ತಿನ್ನಕ್ಕೆ ಶುರು ಮಾಡಿದ್ದಾರೆ. ಹೌದಾ? ಅಲ್ಲ shantakka, ಈಗ ಹೋಳಿಗೆ ಕೇಳ್ತಾ ಇದಾರ ಅಂತ ಅಣ್ಣಾರ್ ಬಂದು ಹೇಳಿದ್ರು, ಮಾಡಕ್ ಆಳೆಲ್ಲದಾರ ಎಲ್ಲ ನೀನ ಹೆಂಗ್ ಮಾಡ್ತಿ?
ಶಾಂತ, ನಿನ್ನಲ್ಲೇ ದುಡಿಬೇಕನ್ನೋ ಛಲ ಐತಿ, ಆದ್ರೆ ಅದಕ್ಕೆ ಶಕ್ತಿನೂ ಬೇಕು, ಟೈಮೂ ಬೇಕಲ್ಲ. ಎಲ್ಲ ಹೆಂಗೆ ಒಬ್ಬಾಕಿ ಮೈ ಮ್ಯಾಗ ಹಾಕೋತಿ? ಇನ್ನೊಸ್ ಮಂದಿ ಆಳ್ ಬೇಕಕರ್ನ.
ಹೌದಾ, ನನ್ಗೇನ್ ಗೊತ್ತ್ರಿ ಹಿಂಗ್ ಕೇಳ್ತಾರ ಅಂತೇಳಿ. ಇನ್ನೂ ಫಸ್ಟ್ ಫಸ್ಟ್ ಅಲ್ಲ, ಕೇಳಿದ್ಮೇಲೆ ನೋಡೋಣ ಅಂತ ಸುಮ್ಮನಾಗಿದ್ದೆ. ಸರಿ, ಈಗ ಇಷ್ಟ ಅದಾವ, ಇವನ್ನ ಹಾಕಿ ಕೊಡ್ತೇನೆ. ಯಾರ್ಯಾರು ಕೇಳಿದ್ರ?
ರೆಡಿ ಅಂಗಡಿಯಾರು ಇವತ್ತು ಕೇಳಿದ್ದು ಹೋಳಿಗೆ ಚಲೋ ಅದಾವಪ್ಪ, ಮತ್ತು ನೀವು ಯಾವ ರೇಟಿಗೆ ಕೊಡ್ತೀರಿ, ನಾವು ಯಾವ ರೇಟಿಗೆ? ನಾನು ನೀ 10 ರೂಪಾಯಿಗೆ ಒಂದು ಅಂದಿಯಲ್ಲ, ಅವ್ರು 15 ರೂಪಾಯಿಗೆ ಒಂದು ಮಾರಾಕತ್ತಾರ, ಮತ್ತು ಅವ್ರಿಗೆ 5 ರೂಪಾಯಿ ಲಾಭ.
ಹೌದಾ?
ಹಾಂ
ಸರಿ, ಎಳ್ಳು ಹೋಳಿಗೆಲ್ಲ ಆರೋಗ್ಯಕ್ಕೂ ಚಲೋ ಇವು. ಸರಿ ಸರಿ ರೀ, ಹಂಗಾರ ಈಗ ಏನು ಮಾಡಲಿ?
ಮಾಡೋದೇನು ಇಲ್ಲ, ಏನ ಇವನ್ನ ಎಷ್ಟದಾವ ಅಷ್ಟು ಪ್ಯಾಕ್ ಮಾಡು. ಇನ್ನೊಂದು ದಿವ್ಸ ಮಂದಿ ಹೆಣ್ಮಕ್ಳು ಹುಡುಕ್ಬೇಕು ನೋಡಿ ಮಾಡಕ್ಕೆ. ಅಲ್ಲಿ ಮಟ್ಟ ಅವ್ರಿಗೆ ಹೇಳ್ತೇನೆ, ಈಗ ಸದ್ಯಕ್ಕೆ ಇಲ್ರಿ, ಒಂದು ವಾರ ಟೈಮ್ ಕೊಡ್ರಿ ಅಂತ ಹೇಳ್ತೇನೆ.
ಸರಿ ರೀ, ನಮ್ಮ ಶಕುಂತಲ ಬರ್ತಾಳ ಕೇಳಲೆ?
ಈ ಓದಿ ಬ್ಯಾಂಕ್ನೇ ನೌಕರಿಗೆ ಹೋಗ್ಬೇಕಾಗಿದ್ದಕ್ಕೆ ನೀನು ಹೋಳ್ಗೆ ತಿಕ್ಕಾಕ್ ಬರ್ತಾಳನ ಆಕಿ? ಸುಮ್ಮನೆ ಎದಕ್ಕಂತ ಯೋಚನೆ ಮಾಡ್ತಿ.
ಹೌದಾ, ಸರಿ ಹಂಗಾರ ಬೇರೆ ಯಾರಿಗಾರ ವಿಚಾರಿಸ್ತೀನಿ ತಡ್ರಿ ಹಂಗಾರ.
ಹೌದು, ಮಲ್ಲೇಶದ ಯಾರು ಕಾಣತಿಲ್ಲ?
ಅವರು ಇದಕ್ಕೆ ಹೋಗ್ಯಾರಲ್ಲ ಸೀರೆ ತರಕಂತೇಳಿ, ಅದು ಯಾವ್ದೋ ಊರಿಗೆ. ಹಾಂ, ಇನ್ನೂ ಬಂದಿಲ್ಲ, ಅಲ್ಲಿ ಹೋಗ್ಯಾರ.
ಓ ಹೌದಾ, ಗಂಡ ಇಂತ ಎಲ್ಲೋಗ್ಯಾರ? ಹ್ಞೂ, ಅಂದಂಗೆ ಸುಮತಿ ಗಂಡನ ಮನೆಗೆ ಹೋದ್ ನೋಡು, ಈಗ ನೋಡಿದೆ ಗಂಡನ ಕಾರ್ ಹತ್ತಕತ್ತಿದ್ಲ.
ಹೌದಾ, ಚಲೋ ಆತ್ ಬಿಡ ಹಂಗಾರ.
ನಾನು ಅವನ್ನ ದವಾಖಾನೆ ಕರ್ಕೊಂಡು ಹೋಗ್ಬೇಕು ಇವತ್ತು. ಡಾಕ್ಟರ್ದು 12 ಗಂಟೆಗೆ ಅಪಾಯಿಂಟ್ಮೆಂಟ್ ತೊಗೊಂಡೇನಿ. ಏನ ಅವನ್ನ ಕರ್ಕೊಂಡು ಹೋಗ್ಬೇಕು. ಈಗ ಟೈಮ್ 10 ಗಂಟೆ ಆಯ್ತು. ಅವು ಏನೇನದಾವೆಲ್ಲ ಪ್ಯಾಕ್ ಮಾಡಿಡಿ. ಇವತ್ತಂದ್ರೂ ನಂಗೆ ಎಲ್ಲಿ ಕೊಡೋಕ್ಕಾಗಲ್ಲ, ನಾನು ಅವನ್ನ ದವಾಖಾನೆ ಕರ್ಕೊಂಡು ಹೋಗ್ಬರ್ತೇನೆ. ಏನ ಹುಡುಗನ್ ನೋಡ್ಕೊ ನೀನೆ.
ಸರಿ ಆತ್, ನೀವು ಕರ್ಕೊಂಡು ಹೋಗಿ ಬರ್ರಿ. ಏನ್ ಡಾಕ್ಟ್ರಿಗೆ ಹೇಳ್ರಿ, ಕಣ್ಣು ಭಾಳ ತ್ರಾಸ ಆಗೈತಿ ಅಂತದ್ದು ಹೇಳ್ರಿ ಏನ.
ಹಾಂ ಹಾಂ ಹೇಳ್ತೇನೆ ತಗೋ.
ಇದು ಪಾರಕ ಪ್ರೇಮಕ, ನನಗೆ ಹಂಗಾರೆ ಇಲ್ಲಿ ನಿಂದ್ರಕ್ಕಾಗಲ್ಲ, ಮತ್ತೆ ಮಗನ್ ಕರ್ಕೊಂಡು ನಾನು ಅಲ್ಲೇ ಇರ್ಬೇಕಾಕತಿ, ಅತ್ತಿಯರಿಗೂ ಆರಾಮಿಲ್ಲ ಅಂತ. ಮತ್ತೆ ನೀವು ಕೆಲಸ ಮಾಡ್ಕೊಂತೀರಲ್ಲ, ಏನೇನದಾವ ಪ್ಯಾಕ್ ಮಾಡಿ ಪುಷ್ಪಕ ನೀನು. ಆತ ಆತ, ನೀ ಏನು ತಲೆ ಕೆಡ್ಸ್ಕೊಬೇಡ shantakka, ನಾ ಎಲ್ಲ ಮಾಡ್ಕೊಂತೀನಿ. ಆಮ್ಯಾಗ ಇನ್ನೊಂದು ವಿಚಾರ ಏನಪ್ಪ ಅಂತಂದ್ರೆ, ಕಿಕ್ಕಿ ಲತಾ ನಾನು ಬರ್ತೇನೆ ಅಂತ ಹೇಳಿದ್ಲ, ಹನುಮ ಬರ್ತೇನೆ ಅಂತ ಹೇಳಿದ್ರೆ, ನಾಳೆ ಕರ್ಕೊಂಬ ಅಂದ್ರೆ ಅವ್ರನ್ನ ಕರ್ಕೊಂಬಂದ್ಬಿಡ್ತೇನೆ ಅಂತ ಏನಂತಿ? ಏ ಚಲೋ ಆತ್ ತಗೋ, ಅವರಿಬ್ರು ಕರ್ಕೊಂಬಂದ್ಬಿಡ್ರಿ. ಕೆಲಸ ಮಾಡಕತ್ರ ಅವರಿಬ್ರು ಮತ್ತೊಂದು ನನಗೆ ಎಷ್ಟು ಹಗರಕತಿ. ಹಂಗಾರೆ ನಾನು ಹುಣಗುದ್ದೆಲ್ಲ ತಯಾರು ಮಾಡ್ತೀನಿ, ತಯಾರು ಮಾಡಿ ಇಟ್ಕೊಂಡು ನಾಳೆ ಅವ್ರು ಉತ್ತರ ಏನೋ ಕೇಳ್ತೇನೆ ಹಂಗಾರೆ. ಈಗ ರೊಟ್ಟಿಗೆ ಹಪ್ಪಳಕ್ಕೆ ಇಷ್ಟ ರೊಟ್ಟಿ ಅಂತ ನಾನು ನೋಡು, ಹಪ್ಪಳಕ್ಕೆ ಆಮೇಲೆ ಇದು ಏನದ ಚಟ್ನಿ ಪುಡಿಗೆಲ್ಲ ಈಗ ಇಷ್ಟು ಮಂದಿ 4 ಮಂದಿ ರಗಡಕ್ಕಿರಿ. ಹೂನ shantakka, ದಿನ ದಿನಕ್ಕೂ ಚಲೋ ಇದಾಗತೈತಿ. ಸುಮ್ಮನೆ ಬೇರೆದರ ಟಾಟಾ ಏಸಿ ಬಾಡಿಗೆ ಕೊಡೋ ಬದ್ಲಿ ನೀವೇ ಯಾಕೆ ಒಂದು ಟಾಟಾ ಏಸಿ ತಗೋಬಾರ್ದು? ಪೆಟ್ರೋಲ್ ಹಾಕ್ಸೋದು ಒಂದೇ ಕೆಲಸ, ನಿಮ್ದು ಸ್ವಂತ ಟಾಟಾ ಏಸಿ ಹೋಗೋದು ಬರೋದು ಎಲ್ಲ ಆಕೈತಿ ಏನಂತೆ? ಹೌದಲ್ಲ, ತಿಂಗಳಿಗೆ ಇಷ್ಟು ಅಂತ ಕೊಟ್ರೆ ಹೌದು ತಡಿ, ಹಂಗ ವಿಚಾರ ಮಾಡ್ತೀನಿ. ಸರಿ ನೀವು ಮಾಡ್ಕೊರಿ. ಹೆಣ್ದು ಮನ್ಸಿಗೆ ಮಾಡಿದ್ರೆ ಏನಾದ್ರೂ ಮಾಡ್ಬೋದು ಅಂತಾರೆ ಅಲ್ಲ, ಅದು ಸುಳ್ಳು ಅಲ್ಲ.